ಹೆಂಗಾಗ್ಯದ?
ಸೂಪರ್.
ಸೂಪರ್ ಆಗ್ಯದ. ತಿನ್ನು, ಚಂದಾಗ್ಯಾವ.
ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. ಮೊಹರಂ ಸ್ಪೆಷಲ್ Chongi Recipe ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ನಾಲ್ಕೈದು ಥರ ವೆರೈಟಿ ಚೊಂಗಿ ಮಾಡ್ತಾರೆ, ಆದರೆ ಅದರಲ್ಲಿ ನಾನು ಒಂದು ಥರ ಚೊಂಗಿ ಮಾಡೋದು ತೋರಿಸ್ತಾ ಇದ್ದೀನಿ ಇವತ್ತು. ಟೂ ಫಿಫ್ಟಿ ಗ್ರಾಮ್ ಮೈದಾ ತೊಗೊಂಡಿದ್ದೀನಿ, ಚೆನ್ನಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಸ್ವೀಟ್ಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ ಆಗುತ್ತೆ, ಸ್ವೀಟು ಉಪ್ಪು ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಹಾಕ್ಕೊಳ್ಳಿ, ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಯಿಂದನೂ ಚೆನ್ನಾಗಾಗುತ್ತೆ, ಒಂದು ಸರಿ ಟ್ರೈ ಮಾಡೋಣ ಅಂತ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಅದಕ್ಕೆ ಇವತ್ತು ತುಪ್ಪದಿಂದ ನಾನು ಯಾವಾಗಲೂ ಮಾಡ್ತಿರ್ತೀನಿ, ಅದಕ್ಕೆ ಇವತ್ತು ಎಣ್ಣೆಯಿಂದ ಹೇಗಾಗುತ್ತೆ ಅಂತ ನೋಡೋಣ ಅಂತ ಮಾಡ್ತಾಯಿದ್ದೀನಿ. ಎಣ್ಣೆಯಿಂದನೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಮತ್ತು ಸ್ವಲ್ಪ ಎಣ್ಣೆ ಕಂಬಿತ್ತು ಅಂತ ಇನ್ನೊಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ಇವಾಗ ನೋಡಿ, ಕೈಯಿಂದ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು, ಅಷ್ಟು ಆದರೆ ಸಾಕು, ಆ ಹದದಲ್ಲಿ ಇರಬೇಕು ಹಿಟ್ಟು. ಇವಾಗ ಎಣ್ಣೆ ಒಂದು ಒಂದು ಏಳು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ ನಾನು. ಎಣ್ಣೆ ಆದಮೇಲೆ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಒಂದು ಗ್ಲಾಸಲ್ಲಿ ನೀರು ತೊಗೊಂಡಿದ್ದೀನಿ ನೋಡಿ, ಎಷ್ಟು ನೀರು ಖರ್ಚಾಗುತ್ತೆ ಅಂತ ನಾನು ಹೇಳ್ತೀನಿ ನೋಡಿ. ಇವಾಗ ತುಂಬ ಚೆನ್ನಾಗಾಗುತ್ತೆ, ಸೂಪರಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಇವಾಗ ಹಿಟ್ಟು ರೆಡಿ ಮಾಡಿಕೊಂಡೆ. ಒಂದು ಗ್ಲಾಸ್ ನೀರಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಖಾಲಿಯಾಗಿದೆ ಅಷ್ಟೇ. ಇವಾಗ ನೋಡಿ, ಹಿಟ್ಟು ತುಂಬ ಗಟ್ಟಿನೂ ಮಾಡ್ಕೊಂಡಿಲ್ಲ, ತುಂಬ ಸಾಫ್ಟು ಮಾಡ್ಕೊಂಡಿಲ್ಲ ನೋಡಿ, ಈ ಥರ ಇರಬೇಕು ಹಿಟ್ಟು. ಅದಕ್ಕೆ ಮೇಲ್ಗಡೆ ಮತ್ತೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಡ್ತಾ ಇದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಲು ಇಡಬೇಕು ನೋಡಿ ಫ್ರೆಂಡ್ಸ್. ಒಂದು ಪ್ಲೇಟ್ ಮುಚ್ಕೊಂಡು ಹತ್ತು ನಿಮಿಷ ರೆಸ್ಟಲ್ಲಿ ಇಟ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ. ನೀವು ತುಪ್ಪದಿಂದ ಮಾಡಿದ್ರೆ ತುಪ್ಪಲ್ಲಿಂದನೇ ಮಾಡಿ, ನಾನು ಎಣ್ಣೆಯಿಂದ ಮಾಡ್ತಾಯಿದ್ದೀನಿ ಇವತ್ತು. ಈ ಕಡೆ ನೋಡಿ ಸಕ್ಕರೆ ತಗೋತಾ ಇದ್ದೀನಿ. ಸ್ವೀಟು ನಿಮಗೆ ಎಷ್ಟು ಬೇಕು ನೋಡಿ, ಜಾಸ್ತಿ ಮತ್ತು ಜಾಸ್ತಿ ತಿನ್ನೋಂಗಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಮೂರು ಕಪ್ ಹಿಟ್ಟು ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದೂವರೆ ಕಪ್ ಸಕ್ಕರೆ ತೊಗೋತಾ ಇದ್ದೀನಿ, ಸಾಕು ಇಷ್ಟು. ಅದಕ್ಕೆ ಒಂದೂವರೆ ಕಪ್ ನೀರು ಹಾಕ್ಕೋಬೇಕು. ಎಷ್ಟು ಸಕ್ಕರೆ ತೊಗೋತೀವಿ ನೋಡಿ ಅಷ್ಟು ನೀರು ಹಾಕಬೇಕು ಫ್ರೆಂಡ್ಸ್. ನೋಡಿ ಇವಾಗ ಗ್ಯಾಸ್ ಮೇಲೆ ಇಟ್ಕೊಂಡು ವ ಪಾಕ ಮಾಡ್ಕೋಬೇಕು. ಇವಾಗ ಸಕ್ಕರೆ ಎಲ್ಲ ಕರಗಬೇಕು ನೋಡಿ.
ಸಕ್ಕರೆ ಎಲ್ಲ ಕರಗೋ ತನಕ ಕೈ ಆಡಿಸ್ಕೋತಾ ಇರಬೇಕು ನೋಡಿ. ಇವಾಗ ನೋಡಿ ಸಕ್ಕರೆ ಎಲ್ಲ ಕರಗಿದೆ. ಸಕ್ಕರೆ ಎಲ್ಲ ಕರಗಿದ ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಬೇಕಿದು. ನಮಗೇನು ಒಂದು ಎಳೆ ಪಾಕ ಎರಡು ಎಳೆ ಪಾಕ ಬೇಡ ನೋಡಿ, ಸುಮ್ಮನೆ ಜಸ್ಟ್ ಸ್ವಲ್ಪ ಕೈಗೆ ಮೆತ್ತುತ್ತಾ ಇದ್ದರೆ ಸಾಕು ನೋಡಿ. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳಿ. ಏಲಕ್ಕಿ ಪುಡಿ ಹಾಕೊಂಡ್ಮೇಲೆ ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಅದಕ್ಕೆ ಸ್ವಲ್ಪ ಫುಡ್ ಕಲರ್ ಹಾಕೋತಾ ಇದ್ದೀನಿ. ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇನೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಕುದೀಲಿ. ಇದಕ್ಕೇನು ತುಂಬ ಪಾಕ ಮಾಡೋದು ಏನು ಟೆನ್ಷನ್ ಇಲ್ಲ ನೋಡಿ, ಜಸ್ಟ್ ಸ್ವಲ್ಪ ಕೈಗೆ ಮೆತ್ತುತ್ತಾ ಇದ್ದರೆ ಸಾಕು ನೋಡಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ದಿ ಸಕ್ಕರೆ ಎಲ್ಲ ಕರಗಿದ ಮೇಲೆ ಒಂದು ಐದು ನಿಮಿಷ ಕುದ್ರೆ ಆಯಿತು ನೋಡಿ. ಇವಾಗ ಕೈಗೆ ಮೆತ್ತುತ್ತಾ ಇದೆ, ಇಷ್ಟಾದರೆ ಸಾಕು. ನಮಗೇನು ಒಂದು ಎಳೆ ಎರಡು ಎಳೆ ಪಾಕ ಏನು ಬೇಡ, ಇವಾಗ ಇಷ್ಟಾದರೆ ಸಾಕು, ಚೆನ್ನಾಗಾಗುತ್ತೆ. ತುಂಬ ತುಂಬ ಗಟ್ಟಿ ಮಾಡಿಕೊಂಡ್ರೆ ಮತ್ತು ಚೊಂಗಿ ಮೇಲೆಲ್ಲ ಗಟ್ಟಿ ಗಟ್ಟಿಯಾಗಿ ಸಕ್ಕರೆ ಕುಂತು ಬಿಡುತ್ತೆ. ತಿಳಿ ಆದರೂ ಪಾಕ ಹೀರ್ಕೊಳ್ಳಲ್ಲ, ಅದಕ್ಕೆ ಮೀಡಿಯಮ್ ಆಗಿ ಮಾಡ್ಕೊಳ್ಳಿ. ಇವಾಗ ನೋಡಿ ಅದು ಗ್ಯಾಸ್ ಆಫ್ ಮಾಡಿಕೊಂಡು ಪಾಕ ರೆಡಿಯಾಗಿದೆ, ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಬನ್ನಿ, ಹತ್ತು ನಿಮಿಷ ಆಗಿದೆ ನೋಡಿ. ಹತ್ತು ನಿಮಿಷ ಆದಮೇಲೆ ಹಿಟ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ, ಮಸಾಜ್ ಮಾಡಬೇಕು. ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಹಿಟ್ಟೆಲ್ಲ ಕಲಿಸ್ಬೇಕು ನೋಡಿ. ಇವಾಗ ಹಿಟ್ಟೆಲ್ಲ ತುಂಬ ಚೆನ್ನಾಗಾಗಿದೆ ನೋಡಿ ಹಿಟ್ಟು. ಇವಾಗ ಇಷ್ಟು ರೆಡಿ ಆದರೆ ಸಾಕು ಫ್ರೆಂಡ್ಸ್. ಬನ್ನಿ ಇವಾಗ ಚೊಂಗಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಇವಾಗ ನೋಡಿ ಹಿಟ್ಟು ಕೆಳಗಡೆ ಹಾಕಿ ಕಟ್ ಮಾಡ್ಕೋತೀನಿ ಇವಾಗ. ಅದಕ್ಕೆ ಕರೆಕ್ಟಾಗಿ ಉಳ್ಳೆ ಒಂದೇ ಸಮ ಬರೋ ಹಾಗೆ ಕಟ್ ಮಾಡ್ಕೋಬೇಕು ನೋಡಿ. ಇವಾಗ ಇಷ್ಟಿಷ್ಟು ಕಟ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೋಬೇಕು. ಪ್ಲೇಟಲ್ಲಿ ಹಾಕಿ ಅದ್ರ ಮೇಲೆ ಏನಾದರೂ ಒಂದು ಬಟ್ಟೆ ಇಲ್ಲಾಂದರೆ ಒಂದು ಪ್ಲೇಟು ಮುಚ್ಕೊಳ್ಳಿ. ಇವಾಗ ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಉಳ್ಳೆ ತೊಗೊಂಡು ಇವಾಗ ಲಟ್ಟಿಸ್ಬೇಕು ನೋಡಿ. ಸ್ವಲ್ಪ ಮೈದಾ ಹಿಟ್ಟು ಕೆಳಗಡೆ ಹಚ್ಕೊಂಡು ಲಟ್ಟಿಸ್ತಾ ಇದ್ದೀನಿ ನೋಡಿ. ತುಂಬ ತೆಳ್ಳಗೆ ಲಟ್ಟಿಸ್ಕೋಬೇಕು. ನಿಮಗೆ ಎಷ್ಟು ತೆಳ್ಳಗಾಗುತ್ತೆ ನೋಡಿ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೇಕು ನೋಡಿ. ಇವಾಗ ನೋಡಿ ನಾನು ಲಟ್ಟಿಸ್ತಾ ಇದ್ದೀನಿ. ಒಂದೇ ಥರ ಬರಬೇಕು, ಎಲ್ಲ ಉಳ್ಳೆ ಒಂದೇ ಥರ ಚಪಾತಿ ಮಾಡ್ಕೋಬೇಕು ನೋಡಿ.
ಇವಾಗ ರೆಡಿ ಆಗಿದೆ ನೋಡಿ. ಇಷ್ಟು ಮಾಡ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು ನೋಡಿ ಚಪಾತಿ. ಇವಾಗ ನೋಡಿ ಎಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ತೆಳ್ಳಗಾಗಬೇಕು, ಇಷ್ಟು ತೆಳ್ಳಗಾದರೆ ಸಾಕು ನೋಡಿ. ಇವಾಗ ಇದು ರೆಡಿ ಆಗಿದೆ. ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೊಳ್ಳೋಣ. ನಾನು ಐದು ಚಪಾತಿ ಮಾಡ್ಕೋತೀನಿ. ಐದು ಚಪಾತಿ ಒಂದೇ ಸರಿ ಮಾಡಿಕೊಂಡು ಎಲ್ಲ ಮತ್ತೆ ರೆಡಿ ಮಾಡ್ಕೋತೀನಿ ನೋಡಿ. ಇವಾಗ ಸ್ವಲ್ಪ ಕೆಳಗಡೆ ಹಿಟ್ಟು ತಾಟಿಗೆ ಹತ್ತಬಾರ್ದು ಅಂತ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಮತ್ತೆ ಇನ್ನೊಂದು ಉಳ್ಳಿ ತಗೊಂಡು ಮತ್ತೆ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ, ಸೂಪರಾಗಿರುತ್ತೆ. ನೀವು ಮೊಹರಂಗೆ ಅಂತ ಎಲ್ಲ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಸೂಪರಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ನೋಡಿ. ನೀವು ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ದೊಡ್ಡವರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಮತ್ತೆ ಎಲ್ಲ ಚಪಾತಿನೂ ಮಾಡಿಕೊಂಡು ಇವಾಗ ರೆಡಿ ಮಾಡ್ಕೋತೀನಿ. ಅಷ್ಟೇ ತೆಳ್ಳಗೆ ಮಾಡ್ಕೋಬೇಕು, ಎಷ್ಟು ತೆಳ್ಳಗಾಗುತ್ತೋ ನೋಡಿ ಅಷ್ಟು ತೆಳ್ಳಗೆ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನೋಡಿ ಸೇಮ್ ಅದೇ ಥರ ಇದನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ತಾಟಲ್ಲಿ ಇಟ್ಕೊಂಡಿದ್ದೀನಲ್ಲ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಹಾಕ್ಕೊಳ್ಳಿ, ತುಪ್ಪ ಮತ್ತು ಮೈದಾ ಹಿಟ್ಟು ಹಾಕ್ಕೊಳ್ಳಿ. ನಾನು ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಎಣ್ಣೆ ಹಾಕಿ ಇವಾಗ ಮೇಲ್ಗಡೆ ಸ್ವಲ್ಪ ಮೈದಾ ಹಿಟ್ಟು ಉದುರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ ಸ್ವಲ್ಪ ಮೇಲ್ಗಡೆ ಉದುರಿಸ್ಬೇಕು. ಉದುರಿಸಿ ಮತ್ತೆ ಇನ್ನು ಚಪಾತಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಒಂದ್ರ ಮೇಲೆ ಒಂದು ಹಾಕೋತಾ ಹೋಗಬೇಕು. ಐದು ಲೇಯರ್ ಚಪಾತಿ ನಾನು ಐದು ಹಾಕೋತಾ ಇದ್ದೀನಿ ನೋಡಿ. ಒಂದ್ರ ಮೇಲೆ ಒಂದು ಐದರದ್ದು ಇಲ್ಲಾಂದರೆ ನಾಲ್ಕು ಹಾಕಿದ್ರೂ ಬರುತ್ತೆ. ನಾನು ಐದು ಚಪಾತಿ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಮತ್ತೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ಮತ್ತೆ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಾಯಿತು, ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಈ ವಿಧಾನದಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಈಸಿ ರೆಸಿಪಿ, ಬೇಗನೆ ಮಾಡ್ಕೋಬೋದು. ಒನ್ ಅವರ್ ಆದರೆ ಆಯಿತು ನೋಡಿ, ಒನ್ ಅವರಲ್ಲಿ ರೆಡಿ ಆಗುತ್ತೆ. ಸೂಪರಾಗಿರೋ ಟೇಸ್ಟಿ ಆಗಿರೋ Chongi Recipe ರೆಡಿ ಆಗುತ್ತೆ ನೋಡಿ. ಇವಾಗ ಎಲ್ಲ ಚಪಾತಿನೂ ಇದೇ ಥರ ಹಾಕೋಬೇಕು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದೆ.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಚಪಾತಿನೂ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತೆ ಹಿಟ್ಟು ಹಾಕೋಬೇಕು. ಒಂದೇ ಸರಿ ಎಲ್ಲ ಚಪಾತಿ ಮಾಡಿಟ್ಟರೆ ಈ ಥರ ಬೇಗನೆ ಈಸಿಯಾಗಿ ಮಾಡ್ಕೋಬೋದು ನೋಡಿ. ಮೊದಲು ಎಲ್ಲ ಚಪಾತಿ ಮಾಡ್ಕೊಂಡು ಇಟ್ಕೊಂಡು ಈ ಥರ ಬೇಗನೆ ಆಗುತ್ತೆ ನೋಡಿ ಮಾಡಿದ್ರೆ. ಇವಾಗ ನೋಡಿ ಮತ್ತೆ ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಇವಾಗ ರೆಡಿ ಆಗಿದೆ ಎಲ್ಲ ಚಪಾತಿ, ಐದು ಚಪಾತಿ ಇಟ್ಕೊಂಡಿದ್ದೀನಿ. ಇವಾಗ ರೆಡಿ ಆಗಿದೆ. ಇವಾಗ ಸ್ವಲ್ಪ ಲಟ್ಟಿಸ್ಕೋಬೇಕು, ಸ್ವಲ್ಪ ಮೇಲ್ಮೇಲೆ ಲಟ್ಟಿಸ್ಬೇಕು ನೋಡಿ. ಎಲ್ಲ ಐದು ಚಪಾತಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟು ಹಚ್ಕೊಂಡು ಇವಾಗ ಸ್ವಲ್ಪ ಲಟ್ಟಿಸ್ಕೋತೀನಿ ನೋಡಿ. ಮೇಲ್ಮೇಲೆ ಲಟ್ಟಿಸ್ಬೇಕು ನೋಡಿ. ಈ ಥರ ಮೇಲ್ಮೇಲೆ ಲಟ್ಟಿಸ್ತಾ ಇದ್ದೀನಿ ನಾನು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇವಾಗ ಈ ಥರನೇ ಎಲ್ಲ ಕಡೆ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಇವಾಗ ರೆಡಿ ಆಗಿದೆ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಹಿಟ್ಟು ಹಚ್ಕೋ ಹಿಟ್ಟು ಉದುರಿಸ್ಕೋಬೇಕು. ಇವಾಗ ಹಿಟ್ಟು ಉದುರಿಸ್ಕೊಂಡು ಇವಾಗ ಕಟ್ ಮಾಡ್ಕೋತೀನಿ ನೋಡಿ. ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನಿಮಗೆ ದೊಡ್ಡದು ಬೇಕಾದರೆ ಸ್ವಲ್ಪ ದೊಡ್ಡ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಚಿಕ್ಕದು ಬೇಕಂದರೆ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ನೋಡಿ. ಇವಾಗ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ನಾನು ಕಟ್ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಸ್ಲೋ ಆಗಿ ಎಲ್ಲ ರೌಂಡ್ ರೌಂಡಾಗಿ ಮಾಡ್ಕೋತಾ ಬರಬೇಕು ನೋಡಿ. ನೋಡಿ ಕೆಳಗಡೆ ಬರುತ್ತಲ್ಲ ಅದು, ಸೈಡಲ್ಲಿ ಬರುತ್ತಲ್ಲ ಅದು ಕೆಳಗಡೆ ಒತ್ಕೊಂಡು ಕೆಳಗಡೆ ಒತ್ತಿ ಪ್ಯಾಕ್ ಮಾಡಬೇಕು ನೋಡಿ. ಇಲ್ಲಾಂದರೆ ಅದು ಓಪನ್ ಆಗುತ್ತೆ, ಕೆಳಗಡೆ ಹಿಟ್ಟು ಬರುತ್ತಲ್ಲ ಸ್ವಲ್ಪ. ಮತ್ತು ಅದೇ ಥರ ನೋಡಿ ಎಲ್ಲ ಸ್ಲೋ ಆಗಿ ರೌಂಡಾಗಿ ಮಾಡ್ಕೋತಾ ಬರಬೇಕು ನೋಡಿ. ನೋಡಿ ಇದೇ ಥರ ಮಾಡ್ಕೋಬೇಕು. ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ನೋಡಿ, ಒಂದು ಸರಿ ನೀವೇ ಟ್ರೈ ಮಾಡಿ ನೋಡಿ. ನಾ ಹೇಳೋಕ್ಕಿಂತ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಮನೇಲಿ ಮಾಡಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ ನೋಡಿ. ಇವಾಗ ನೋಡಿ ಇದೇ ಥರ ನಾನು ಎಲ್ಲ ರೆಡಿ ಮಾಡ್ಕೋತೀನಿ. ಇವಾಗ ರೆಡಿ ಮಾಡ್ಕೋಬೇಕು ನೋಡಿ.
ಸೂಪರಾಗಿ ಬರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇವಾಗ ನೋಡಿ ಇವೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹಿಟ್ಟು ಹಾಕೋಬೇಕು, ಮತ್ತು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಮತ್ತು ಮೇಲೆ ಸ್ವಲ್ಪ ಲಟ್ಟಿಸ್ಕೋಬೇಕು ನೋಡಿ. ನಿಮಗೆ ಎಷ್ಟು ಚಿಕ್ಕದು ದೊಡ್ಡದು ಎಷ್ಟು ಸೈಜ್ ಬೇಕು ನೋಡಿ, ಮೇಲ್ಮೇಲೆ ಲಟ್ಟಿಸ್ಬೇಕು, ಜಾಸ್ತಿ ಜೋರು ಹಾಕಿ ಲಟ್ಟಿಸ್ಕೋಬೇಡಿ, ಸ್ವಲ್ಪ ಮೇಲ್ಮೇಲೆ ಲಟ್ಟಿಸ್ಬೇಕು ನೋಡಿ. ನೋಡಿ ನನಗೆ ಇಷ್ಟು ಆದರೆ ಸಾಕು, ಈ ಸೈಜ್ನಲ್ಲಿ ನಾನು ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲ ಇದೇ ಸೈಜಲ್ಲಿ ಮಾಡ್ತೀನಿ. ಇವಾಗ ಸ್ವಲ್ಪ ಮೇಲೆ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಇದೇ ಸ ಒಂದೇ ಸೈಜಲ್ಲಿ ನಾನು ಮಾಡ್ಕೋತಾ ಇದ್ದೀನಿ, ಚಿಕ್ಕದಾಗೆ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ದೊಡ್ಡದು ಮಾಡಿಕೊಂಡ್ರೂ ನಡೆಯುತ್ತೆ. ಇವಾಗ ನೋಡಿ ಈ ಕಡೆ ಇದು ರೆಡಿ ಮಾಡ್ಕೋತೀನಿ. ಈ ಕಡೆ ಮತ್ತೆ ನಾನು ಎಣ್ಣೆ ಗರಂ ಮಾಡಲು ಇಟ್ಟಿದ್ದೆ. ಎಣ್ಣೆ ಗರಂ ಆಗಿದೆ ನೋಡಿ. ಎಣ್ಣೆ ಗರಂ ಆದಮೇಲೆ ಒಂದೊಂದೇ ಹಾಕಿ ಫ್ರೈ ಮಾಡ್ಕೋಬೇಕು ನೋಡಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಒಳಗಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ನೋಡಿ. ನೋಡಿ ಒಂದು ಸೈಡು ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಕಡೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಕಾಣ್ತಾ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತೆ, ಸೂಪರಾಗಿರುತ್ತೆ ನೋಡಿ. ಸ್ವಲ್ಪ ಎಲ್ಲ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು ನೋಡಿ. ಇಷ್ಟು ಕಲರ್ ಚೇಂಜ್ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ನೋಡಿ ಇಷ್ಟು ಕಲರ್ ಬಂದರೆ ಸಾಕು ನೋಡಿ. ಇದು ಚೆನ್ನಾಗಿ ಫ್ರೈ ಆಗಿದೆ. ಲೇಯರ್ ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ನಾನು ಇವಾಗ ಎಲ್ಲ ಫ್ರೈ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಎಲ್ಲ ಫ್ರೈ ಮಾಡ್ತೀನಿ ನೋಡಿ. ಈ ಕಡೆ ಫ್ರೈ ಮಾಡ್ತಾ ಇದ್ದೀನಲ್ಲ, ಈ ಕಡೆ ಪಾಕ ರೆಡಿಯಾಗಿದೆ ಅಲ್ಲ, ಪಾಕದಲ್ಲಿ ಹಾಕಿ ನಾನು ಮೇಲ್ಗಡೆ ಸ್ವಲ್ಪ ಸ್ಪೂನಿಂದ ಹಾಕೋಬೇಕು ಪಾಕ. ಪಾಕ ಎಲ್ಲ ಒಳಗಡೆ ಎಲ್ಲ ಹೀರೋ ಹಾಗೆ ಹೀರ್ಕೊಳ್ಳೋ ಹಾಗೆ ಹಾಕೋಬೇಕು ನೋಡಿ. ಬೇಗನೆ ಹೀರ್ಕೊಳ್ಳುತ್ತೆ ಎಲ್ಲ, ತುಂಬ ಚೆನ್ನಾಗಾಗುತ್ತೆ ನೋಡಿ. ಎಷ್ಟು ಬೇಗನೆ ಪಾಕ ಎಲ್ಲ ಹೀರ್ಕೊಂಡಿದೆ.
ಆ ಕಡೆ ಫ್ರೈ ಮಾಡಿಕೊಂಡು ತೆಗೆದು ಈ ಕಡೆ ಪಾಕ ಒಳಗೆ ಹಾಕಿದ್ರೆ ಆಯಿತು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ನೋಡಿ. ಇದು ರೆಡಿ ಆಗಿದೆ ನೋಡಿ. ಇವಾಗ ತೆಗೆದು ಒಂದು ತಾಟಲ್ಲಿ ಹಾಕೊಳ್ಳೋಣ. ಇನ್ನೊಂದು ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ, ಅದು ಹಾಕ್ಕೊಂಡಿದ್ದೀನಿ ಇವಾಗ. ಅದನ್ನು ಹಾಶ್ ಹಾಗೆ ಪಾಕದಲ್ಲಿ ಹಾಕಿ ಚೆನ್ನಾಗಿ ಇದು ಮಾಡ್ಕೋಬೇಕು. ಎಲ್ಲ ಹೀಗೆ ಮಾಡ್ಕೋಬೇಕು ನೋಡಿ. ಬೇಗ ಬೇಗನೆ ಪಾಕ ಹೀರ್ಕೊಳ್ಳುತ್ತೆ ನೋಡಿ. ಇದೇ ಥರ ಎಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಪಾಕನೂ ಖಾಲಿಯಾಗಿದೆ ನೋಡಿ. ನಾನು ಮಾಡ್ಕೊಂಡಿರೋ ಚೊಂಗಿಗೆ ಇಷ್ಟು ಪಾಕ ನಾನು ತೊಗೊಂಡಿರೋ ಅಳತೆಯಲ್ಲಿ ಕರೆಕ್ಟ್ ಆಗಿದೆ ನೋಡಿ. ಇವಾಗ ನೋಡಿ ಇಷ್ಟು ಚೊಂಗಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟು ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಫೈನಲ್ ಆಗಿ ಈ ಥರ ಆಗಿದೆ ನೋಡಿ. ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಸ್ವಲ್ಪ ಗಸಗಸಿ ಮತ್ತು ಸ್ವಲ್ಪ ತೆಂಗಿನ ತುರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಡ್ರೈ ಫ್ರೂಟ್ಸು ಹಾಕೋಬೋದು ಸ್ವಲ್ಪ ಮೇಲ್ಗಡೆ. ನಾನು ಡ್ರೈ ಫ್ರೂಟ್ಸ್ ಏನು ಹಾಕಿಲ್ಲ, ಸ್ವಲ್ಪ ತೆಂಗಿನ ತುರಿ ಮತ್ತು ಖಸ್ಖಸಿ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಂಡು ಫೈನಲ್ ಆಗಿ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಫೈನಲ್ ಆಗಿ ಈ ಥರ ಮಾಡ್ಕೊಂಡಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಫೈನಲ್ ರಿಸಲ್ಟ್ ಹೀಗಿದೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದೆ ಹಾಕೋ ವಿಡಿಯೋ ನೋಟಿಫಿಕೇಷನ್ ರೂಪದಲ್ಲಿ ಮೊದಲು ನಿಮಗೆ ಬರುತ್ತೆ ನೋಡಿ. ಫೈನಲ್ ಆಗಿ ಹೀಗಿದೆ. ಇವಾಗ ನಾನು ಮುರಿದು ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್, ನಮಗೆಲ್ಲ ತುಂಬ ಇಷ್ಟ ಆಯಿತು. ನೀವು ಒಂದು ಸರಿ ಮನೇಲಿ ಮಾಡ್ಕೊಂಡು ನೋಡಿ, ನಿಮಗೂ ಇಷ್ಟ ಆಗುತ್ತೆ ನೋಡಿ. ಪಾಕನೂ ಎಷ್ಟು ಚೆನ್ನಾಗಿ ಎಲ್ಲ ಹೀರ್ಕೊಂಡಿದೆ, ತುಂಬ ಚೆನ್ನಾಗಾಗಿದೆ. ಸ್ವೀಟ್ ಮಾತ್ರ ಸೂಪರಾಗಿತ್ತು ನೋಡಿ, ಎಷ್ಟು ಚೆನ್ನಾಗಾಗಿದೆ. ಸಾಫ್ಟು, ಒಳಗಡೆಯಿಂದ ಸಾಫ್ಟು, ಮೇಲ್ಗಡೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನಮಗೆಲ್ಲ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಒಂದು ಸರಿ ಟ್ರೈ ಮಾಡಿ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you. ಪೂರ್ತ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you so much.